ಡಿ ಗ್ಯಾಂಗ್ ವಾಪಸ್ ಪರಪ್ಪನ ಅಗ್ರಹಾರ ಜೈಲಿಗೆ. 7 ಜನ ಆರೋಪಿಗಳು, ಯಾರ್ಯಾರ ಜಾಮೀನು ರದ್ದಾಗಿದೆಯೋ 7 ಜನ ಆರೋಪಿಗಳು ವಾಪಸ್ ಪರಪ್ಪನ ಅಗ್ರಹಾರ ಜೈಲಿಗೆ. ಪವಿತ್ರ ಗೌಡ ಮತ್ತು ದರ್ಶನ್ 2 ತಿಂಗಳಿಗೂ ಹೆಚ್ಚು ಕಾಲ ಪರಸ್ಪರ ಭೇಟಿ ಇರಲಿಲ್ಲ. ಇಬ್ಬರೂ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದರು. ನ್ಯಾಯಾಲಯಕ್ಕೆ ಬಂದ ನಂತರ ಪರಸ್ಪರ ಭೇಟಿಯಾಗಿದ್ದಾರೆ. ಇಬ್ಬರೂ ಒಟ್ಟಿಗೆ ಹೊರಗೆ ಬಂದಿದ್ದಾರೆ. ಕೋರ್ಟ್ನಿಂದ ಜೈಲಿಗೆ ಕರೆದೊಯ್ದಿದ್ದಾರೆ ಪೊಲೀಸರು. ಕೋರ್ಟ್ನ ಹೊರಗಡೆ ಒಟ್ಟೊಟ್ಟಿಗೆ ದರ್ಶನ್ ಪವಿತ್ರ ಕಾಣಿಸ್ಕೊಂಡಿದ್ದಾರೆ. ಕಿಕ್ಕಿರಿದು ತುಂಬಿದ್ದಾರೆ ಜನ. ಅದರ ಮಧ್ಯೆ ಟೈಟ್ ಸೆಕ್ಯೂರಿಟಿಯಲ್ಲಿ ದರ್ಶನ್ ಮತ್ತು ಪವಿತ್ರ ಗೌಡ ಒಟ್ಟೊಟ್ಟಿಗೆ ಕೋರ್ಟ್ ಹಾಲ್ನಿಂದ ಹೊರಗೆ ಬಂದು ವಾಹನ ಹತ್ಕೊಂಡಿದ್ದಾರೆ. ಆರೋಪಿಗಳನ್ನ ಕರೆದೊಯ್ತಾ ಇದ್ದಾರೆ ಪೊಲೀಸರು. ದರ್ಶನ್ ಮತ್ತು ಪವಿತ್ರ ಗೌಡನ ವಾಹನ ಹತ್ತಿಸ್ಕೊಂಡು ಪೊಲೀಸರು ಕರೆದುಕೊಂಡು ಹೋಗ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಹಾಲ್ನ ಹೊರಭಾಗಕ್ಕೆ ದರ್ಶನ್ ಮತ್ತು ಪವಿತ್ರ ಗೌಡ ಒಟ್ಟಿಗೆ ಬಂದಿದ್ದಾರೆ. ಅಧಿಕಾರಿಗಳು ಅವರನ್ನ ವಾಹನ ಹತ್ತಿಸಿ, ಈಗ ನೀವು ನೋಡ್ತಾ ಇರೋದು ಪವಿತ್ರ ಗೌಡ ಬಂದು ವಾಹನ ಹತ್ಕೊಂಡಿರುವಂತಹ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಮಹಿಳಾ ಖೈದಿಗಾಗಿ ಮೀಸಲಿಟ್ಟಿರುವ ವಾಹನದಲ್ಲಿ ಪವಿತ್ರ ಗೌಡ, ಅದರ ಹಿಂದೆಗಡೆ ಉಳಿದ ಆರೋಪಿಗಳಿಗಾಗಿ ವಾಹನ ರೆಡಿಯಾಗಿದೆ. ಅದರಲ್ಲಿ ದರ್ಶನ್ ಕೂತ್ರು. ಬಿಳಿ ಬಣ್ಣದ ವಾಹನದಲ್ಲಿ ಪವಿತ್ರ ಗೌಡ, ಉಳಿದ ಆರೋಪಿಗಳು ಒಂದು ವಾಹನದಲ್ಲಿ, ಇನ್ನೊಂದು ವಾಹನದಲ್ಲಿ ಪವಿತ್ರ ಗೌಡ. ಚಾರ್ಜ್ ಶೀಟ್ ನ ಪ್ರಕ್ರಿಯೆ ಮುಗಿಸಿ ಆರೋಪಿಗಳನ್ನ ಪೊಲೀಸರು ಹೊರಗೆ ಕರ್ಕೊಂಡು ಬರ್ತಾ ಇದ್ದಾರೆ. ಒಂದು ಕಡೆ ದರ್ಶನ್, ದರ್ಶನ್ ಮುಂದಗಡೆಯೇ ಪವಿತ್ರ ಗೌಡ, ಇಬ್ಬರನ್ನು ವಾಹನ ಹತ್ತಿಸಿದ್ದಾರೆ. ಪವಿತ್ರ ಗೌಡಗೆ ಮಹಿಳೆಯರಿಗಾಗಿ, ಮಹಿಳಾ ಆರೋಪಿಗಾಗಿ ಇರುವ ವಾಹನದಲ್ಲಿ ಉಳಿದ ಆರೋಪಿಗಳು ದರ್ಶನ್ ಜೊತೆಗೆ ಒಂದೇ ವಾಹನದಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ ಪೊಲೀಸರು ಈಗ ಕರೆದುಕೊಂಡು ಹೋಗ್ತಿದ್ದಾರೆ. ಸುತ್ತ ಬಿಗಿ ಭದ್ರತೆ, ಭದ್ರತೆಯ ನಡುವೆ ಪೊಲೀಸರು ಆರೋಪಿಗಳನ್ನ ವಾಹನ ಹತ್ತಿಸಿದ್ದನ್ನ ನೀವು ನೋಡ್ತಾ ಇದ್ದೀರಾ.